ಮೂವತ್ತೈದು ಸಾವಿರ ಓಟಲ್ಲಿ ಲೀಡ್ಲಿದ್ದೇನು ಗೆದ್ದಿದ್ರು, ಅದಕ್ಕಿಂತ ಹೆಚ್ಚಿನ ಬಹುಮತದಿಂದ ಶ್ರೀಮತಿ ಅನ್ನಪೂರ್ಣಮ್ಮನವರು ಗೆಲ್ತಾರೆ ಅಂತೇಳಿ ನಮಗೆ ಭರವಸೆ ಇದೆ ಸರ್. ಜನರ ಬೆಂಬಲ ಕೂಡ ಬಹಳ ಚೆನ್ನಾಗಿ ತೋರಿಸ್ತಾ ಇದೆ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಇತ್ತೀಚಿನ ಇನ್ನೂ ಹೆಚ್ಚಿಗೆ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಸೊ ಇದರಿಂದ ನಾವು ಈಗ ಭಾಳ ಚೆನ್ನಾಗಿದೆ. ಯಾಕೆಂದ್ರೆ ನಮ್ಮ ಸಂಡೂರು ಅಭಿವೃದ್ಧಿ ಬೇಕಾದಷ್ಟಾಗಿದೆ. ಈಗಿನ ಕಳೆದ ಒಂದು ನಲವತ್ತು ವರ್ಷಕ್ಕೆ ಈಗ ಕಂಪೇರ್ ಮಾಡಿದರೆ ಮೊದಲು ತಾಲೂಕಿಗೆ ಒಂದೇ ಒಂದು ಹೈಸ್ಕೂಲ್ ಇತ್ತು, ಇವತ್ತು ಎಲ್ಲ ಗ್ರಾಮಗಳಿಗೂ ಒಂದೊಂದು ಹೈಸ್ಕೂಲ್ ಆಗಿದೆ. ಇದು ಇತ್ತೀಚೆಗೆ ನಮ್ಮ ಎಲ್ಲ ಮಕ್ಕಳು, ನಮ್ಮ ತಾಲೂಕಿನ ಮಕ್ಕಳು ವಿದ್ಯಾವಂತರು ಚೆನ್ನಾಗಿ ಆಗ್ತಾ ಇದ್ದಾರೆ. ಇವರ ಭವಿಷ್ಯ ಕೂಡ ಚೆನ್ನಾಗಿ ಆಗ್ತಾ ಇದೆ. ಮೊದಲು ಒಂದು ಕಾಲದಲ್ಲಿ ಒಂದು ನಮಗೆ ಕೆಟ್ಟ ಹೆಸರು ಬಿದ್ದಿತ್ತು ಎರಡು ಸಾವಿರದ ಐದು ಆರರಲ್ಲಿ, ಏನು ಸಂಡೂರು ತಾಲೂಕಿಗೆ ಹೆಣ್ಣು ಕೊಡಬಾರ್ದಪ್ಪ, ರಸ್ತೆ ಇಲ್ಲ ಆ ಊರಿಗೆ ಅಂತ.
ಅದೇ ಅದೇ ಸಂತೋಷ್ ಲಾಡ್ ಅವ್ರು
ಇವತ್ತಿನ ಆ ರಸ್ತೆಗಳು ನೀವು ನೋಡಿದರೆ ಬಂಗಾರದಂತ ನಾವು ಬೆಂಗಳೂರಿಗಿಂತ ಹೆಚ್ಚಿನ ಉತ್ತಮ ರಸ್ತೆಗಳು ನಾವಿಲ್ಲಿ ಕಾಣಬಹುದು ಅಂತೇಳಿ ತಮಗೆ ಕೂಡ ಎಲ್ಲ ಕಾಣಿಸ್ತಾ ಇದೆ. ಸೊ ಇದರಿಂದ ನಮಗೇನು ಭಯನೇ ಇಲ್ಲ
ಅದೇನೋ ಒಂದು ಎರಡು ಸಾವಿರ ಪೇಮೆಂಟ್ ಬರಲ್ಲ ಅಂತ ಇದ್ದಾರೆ ಕೆಲವು ಸರಿ.
ಸರ್. ಬರ್ತಾ ಇದೆ, ಎಲ್ಲ ಬರ್ತಾ ಇದೆ. ಯಾವುದು ಕೆಲವೊಂದು ಆಧಾರ್ ಕಾರ್ಡ್ಗಳು ಅಪ್ಡೇಟ್ ಆಗಿರ್ಲಿಕ್ಕಿಲ್ಲ, ಅಂಥವ್ರಿಗೆ ಬಂದಿರ್ಲಿಕ್ಕಿಲ್ಲ ಸರ್. ಅವ್ರು ಅದನ್ನು ಸರಿ ಮಾಡಿಸ್ಕೊಂಡ್ರೆ ಬಂದೇ ಬರುತ್ತೆ, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ
ಅಂದರೆ ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಅಂತ ತಮ್ಗೆ?
ಸರ್. ನಮಗೆ ನಾವು ನಲವತ್ತರಿಂದ ನಲವತ್ತೈದು ಸಾವಿರ ಓಟ್ನಲ್ಲಿ ನಾವು ಗೆಲ್ತೀವಿ ಅಂತ ನಮಗೆ ಭರವಸೆ ಇದೆ ಸರ್.
ಸಾರ್ವಜನಿಕರಿಗೆ ಏನಕ್ಕೆ ಇಷ್ಟಪಡ್ತೀವಿ ಮತದಾರರಿಗೆ?
ಸಾರ್ವಜನಿಕರಿಗೆ ನಾವು ಮನವಿ ಮಾಡಿಕೊಳ್ತೀವಿ, ದಯಮಾಡಿ ಸಂಡೂರು ಅಭಿವೃದ್ಧಿ ಕಡೆಗೆ ಗಮನ ಕೊಟ್ಟು ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕಂತೇಳಿ ನಾವು ಮನವಿ ಮಾಡಿಕೊಳ್ತೀವಿ. ಈಗ ಬರ್ತಾರೆ, ಮೊನ್ನೆ ನಮ್ಮ ಏನು ಶಿವರಾಜ್ ತಂಗಡಿಗರು ಹೇಳಿದ್ರು, ನಾಟಕ ಕಂಪನಿ ಬರ್ತಾ ಐತೆ ಇಲ್ಲಿ, ಹುಷಾರಾಗಿರ್ರಿ ಅಂತ. ಸೊ ಆ ನಾಟಕ ಕಂಪನಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ತಮಗೆ ಗೊತ್ತಿರ್ಬೋದು ಸರಿ, ನನಗೆ ನನಗೆ ಅನುಭವ ಇದೆ. ಯಾಕಂದ್ರೆ ನಂದು ಕೂಡ ಬಳ್ಳಾರಿನಲ್ಲಿ ನಂದು ಒಂದು ನಾಲ್ಕು ಸೈಟ್ಗಳು ಕಸ್ಕೊಂಡ್ರು ಅವರು.
ಓಹೋ.
ಶ್ರೀಮಂತ್ ಕುಮಾರ್ ಸಿಂಗ್ ಸಿ ಪಿ ಇವರು ಎಸ್ ಪಿ ಇದ್ರು ಅವಾಗ ಶಿವಪ್ಪನವರು. ಸೊ ಇದೆಲ್ಲ ಜನ ನೋಡಿದ್ದಾರೆ. ನಮ್ಮ ಗಣಿಗಾರಿಕೆಯಿಂದ ನಮಗೆಲ್ಲ ಭಾಳ ಲುಕ್ಸಾನ್ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಉತ್ತಮ ರೀತಿಯಲ್ಲಿ ನಡೀತಾ ಇತ್ತು ಗಣಿಗಾರಿಕೆ, ಒಂದು ಲೆವೆಲಲ್ಲಿ ಒಂದು ಹಂತದಲ್ಲಿ ನಡೀತಾ ಇತ್ತು. ಎರಡು ಸಾವಿರದ ಏಳು ಎಂಟು ಹನ್ನೊಂದರಲ್ಲಿ ಇವ್ರೇನು ಪ್ರಾರಂಭ ಮಾಡಿದ್ರು, ಇದರಿಂದ ನಮ್ಮ ತಾಲೂಕಿನ ಭಾಳ ಜನ ನಿರ್ಗತಿಕರಾದ್ರಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇಲ್ಲೇ ಪಕ್ಕಿಗೆ ಒಂದು ಟಿ ಎಮ್ ಎಲ್ ಮೈನ್ಸ್ ಇದೆ, ಎಲ್ಲ ಗಣಿ ಕಂಪನಿಗಳೆಲ್ಲ ಮುಚ್ಚೋದು ಇವರು ಮಾಡಿದ ಒಂದು ಅಕ್ರಮ ಗಾಣಿಕೆಯಿಂದ. ಇದರಿಂದ ನಮ್ಮ ಜನ ಬೀದಿಗೆ ಬಂದಂಗಾಯ್ತು. ಏನೋ ಸ್ವಲ್ಪ ಜಿಂದಾಲ್ ಫ್ಯಾಕ್ಟ್ರಿ ಇರೋದಕ್ಕೋಸ್ಕರ ನಾವು ಇಲ್ಲಿ ಬದುಕ್ತಾ ಇದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಗಣಿಗಾರಿಕೆಯಿಂದ ಕೂಡ ನಮಗೆ ಭಾಳ ಏನಂತೀರಿ, ಇವರ ಒಂದು ಆರ್ಭಟಕ್ಕೆ ಸಂತೋಷ್ ಹೆಗಡೆ ಅವರು ಕೂಡ ಹೇಳಿದರು, ವೆಂಕಟಾಚಲ ಅವರು ಕೂಡ ಹೇಳಿದ್ರು, ಲೋಕಾಯುಕ್ತರು, ಇದೆಲ್ಲ ಗಮನ ಇಟ್ಕೊಂಡು ರಿಪಬ್ಲಿಕ್ ಆಫ್ ಬಳ್ಳಾರಿ ಕೂಡ ಆಗೋಯ್ತು. ಇದೆಲ್ಲ ಕಂಡುಬಿಟ್ಟಿವಿ ನಾವು. ಈ ತೆಲುಗು ಚಿತ್ರಗಳ ನೋಡಿದ್ದನ್ನು ನಾವು ರಿಯಲ್ ಆಗಿ ನೋಡಿವಿ ಇಲ್ಲಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ಅಂತ ಹೇಳ್ತೀವಿ.
ಒಟ್ಟಾರೆ ಒಟ್ಟಾರೆ ಕಾಂಗ್ರೆಸ್ ಗೆಲ್ಲೋದು ಗ್ಯಾರಂಟಿ ಅಂತ.
ನೂರು ನೂರು ಪರ್ಸೆಂಟ್ ನೂರು.
ಹೋದ್ ಸರ ಇದೇ ಬಿಜೆಪಿ ಕ್ಯಾಂಡಿಡೇಟ್ ಮಾಡಿರ್ತಕ್ಕಂಥ ಒಂದು ದ್ರೋಹ ಎಲ್ಲರಿಗೂ ನೆನಪಿದೆ.
ನೂರು ಪರ್ಸೆಂಟ್ ನಾವು ಕಾಂಗ್ರೆಸ್ ಗೆಲ್ತೀವಿ.
ಹೆಣ್ಮಕ್ಳು, ಪ್ರತಿ ಹೆಣ್ಮಕ್ಳಿಗೆ ಗೊತ್ತಿದೆ.
ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಬಂಗಾರ ಹನುಮಂತನವರು ಇಂಡಿಪೆಂಡೆಂಟ್ ಆಗಿ ಚುನಾವಣೆಗೆ ನಿಂತಿದ್ರು.
ಓಕೆ.
ಅವ್ರು ಏನು ಮಾಡಿ ಹೋಗಿದ್ದಾರೆ ಅಂತ ಜನಕ್ಕೂ ಗೊತ್ತಿದೆ. ಅದನ್ನು ಹೇಳಬಾರ್ದು. ಆ ಜನನ ಅದನ್ನು ತೀರಿಸ್ತಾರೆ ಈ ಸಲ ಅಂತ.
ತಮ್ಮ ಹೆಸರು ಹೇಳ್ಬಿಡಿ ಸರ್.
ಸರ್, ನನ್ನ ಹೆಸರು ನೂರುದ್ದೀನ್ ಅಂತ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಸರ್, ತಾರಾನಗರ.
ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿಯಿಂದ ಅವರು ಶ್ರೀರಕ್ಷೆ ಇದೆ ಸರ್. ಶತಾಯಗತಾಯ ಮೂವತ್ತರಿಂದ ಮೂವತ್ತೈದು ಸಾವಿರ ಓಟ್ಲಿಂದ ವಿನ್ ಆಗೇ ಆಗ್ತಾರೆ ಸರ್.
ಕೆಲವೊಂದು ಗ್ಯಾರಂಟಿ ಯೋಜನೆಗಳು ತಲುಪ್ತಿಲ್ಲ ಅಂತ ಒಂದು ಸ್ವಲ್ಪ ಜನ ಹೇಳ್ತಾರೆ.
ಇಲ್ಲ ಸರ್, ಎಲ್ಲರಿಗೂ ತಲುಪಿದೆ ಸರ್, ಎಲ್ಲರಿಗೂ ತಲುಪಿದೆ ಸರ್.
ತಲುಪಿಲ್ಲ. ಎಷ್ಟು ಓಟಿಂದ ಗೆಲ್ಬೋದು ಅನ್ನಿಸ್ತಾ ಇದೆ ನಿಮಗೆ?
ಮೂವತ್ತರಿಂದ ಮೂವತ್ತೈದು ಸಾವಿರ ಓಟ್ಲಿಂದ ವಿನ್ ಆಗ್ತಾರೆ ಸರ್.
ಆಮೇಲೆ ಕೆಲವೊಂದೆಲ್ಲ ಕುಲೋಗಿಂದ ನೋಟಿಸ್ ಬೇರೆ ಬಂದು ಇದಾಗಿದೆ ಅಂತ ಹೇಳ್ತಾರೆ.
ಅವೆಲ್ಲ ಸುಮ್ಮನೆ ಮಾಡಿದಾರೆ ಸರ್, ನಾಟಕ ಮಾಡಿರೋ ಅವೆಲ್ಲ.
ಸಮಸ್ಯೆಗಳು
ಅವೆಲ್ಲ ಪಾರ್ಟಿಗೆ ಧಕ್ಕೆ ತರಕ್ಕೆ ಇಮೇಜ್ ಇದ್ದ ಇದು ಮಾಡೋಕ್ಕೆ ಮಾಡಿದ್ದಾರೆ ಸರ್ ವಿರೋಧ ಪಕ್ಷದವರು
ಏನು, ಯಾವ ಕಾರಣಕ್ಕೆ ಕಾಂಗ್ರೆಸ್ ಮತ ನೀಡಬೇಕು?
ಸರ್. ಇಷ್ಟು ವರ್ಷದಿಂದ ಅಭಿವೃದ್ಧಿ ಕಾರ್ಯಗಳು ಮಾಡ್ಯಾರಲ್ಲ ಸರ್, ಅದಕ್ಕೋಸ್ಕರ ಮತ ನೀಡಲೇಬೇಕು ಸರ್. ಮೊದಲಿಂದ ನಾವು ಸ್ವತಂತ್ರ ಪೂರ್ವ ಸ್ವತಂತ್ರಕ್ಕಾಗಿ ಹೋರಾಡಿದಂಥ ಪಕ್ಷ ಸರ್ ಇದು. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ಗೆ ಮಾಡಲೇಬೇಕು ಸರ್.
ಜನಾರ್ದನ್ ರೆಡ್ಡಿ ಅವ್ರು ಬೇರೆ ಬಂದಿಲ್ಲಲ್ಲ.
ಏನು ನಡೆಯಲ್ಲ ಸರ್, ಜನಾರ್ದನ್ ರೆಡ್ಡಿದು ಏನು ನಡೆಯಲ್ಲ ನಮ್ಮ ತಾಲೂಕಿನಲ್ಲಿ
ಒಟ್ಟಾರೆ ಏನು ಪಬ್ಲಿಕ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ಪಬ್ಲಿಕ್ಗಳು ಅನ್ನಪೂರ್ಣ ಅವರಿಗೆ ಸಂಪೂರ್ಣವಾಗಿ ಮತವನ್ನು ಕೊಟ್ಟು ಜಯ ವಿಜಯಶಾಲಿ ಮಾಡ್ಬೇಕಂತ ಕೇಳ್ಕೊಳ್ತೀವಿ ಸರ್.
ತಮ್ಮ ಹೆಸರು ಏನಾಗಿದೆ?
ನನ್ನ ಹೆಸರು ಕುಮಾರಸ್ವಾಮಿ ಸರ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ತಾರನಗರ.
ಅವ್ರ ಜೊತೆ ಮಾತಾಡಿ.
ನಾನು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಖಲೀಲ್ ಅಂತೇಳಿ. ಸರ್, ಇಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ಆಗಿಲ್ಲ ಅನ್ನೋದಕ್ಕೆ ಇಲ್ಲಿ ಸಮ ಸುಮಾರು ಹೋಗ್ತಕ್ಕಂಥ ಅವ್ರು ಓಡಾಡ್ತಕ್ಕಂಥ ರಸ್ತೆಗಳಾಗಿರ್ಬೋದು, ಅವ್ರು ನಿಂತ್ಕೊಂಡು ಏನು ಭಾಷಣ ಮಾಡ್ತಾ ಇದ್ದಾರೆ, ಕಟ್ಟೆಗಳಿರ್ಬೋದು, ಗುಡಿಗಳಿರ್ಬೋದು, ಅವೆಲ್ಲ ಅಭಿವೃದ್ಧಿ ತೋರಿಸ್ತವೆ. ಮತ್ತೆ ಇನ್ನೊಂದು, ಈ ಬಸ್ ಸ್ಟ್ಯಾಂಡ್ ಇಲ್ಲ ಅಂತೇಳಿ ಭಾಳ ಅಪವಾದ ಮಾಡ್ತಾ ಇದ್ದಾರೆ ನಮ್ಮ ಸಂಡೂರು ತಾಲೂಕಲ್ಲಿ. ಬಸ್ ಸ್ಟ್ಯಾಂಡಿಗೆ ಆಲ್ರೆಡಿ ಭೂಮಿ ಪೂಜೆ ಆಗಿದೆ. ಏನೋ ಒಂದು ಸರ್, ನಮ್ಮ ಟೋಟಲ್ ಸಂಡೂರು ತಾಲೂಕಲ್ಲಿ ಅಭಿವೃದ್ಧಿ ಮೊದಲು ಹೇಗಿತ್ತು ಈಗಿತ್ತು ಅನ್ನೋದಕ್ಕೆ ಈ ಅಭಿವೃದ್ಧಿ ಆಗಿರ್ತಕ್ಕಂಥ ಕಾಲೇಜುಗಳಾಗಿರ್ಬೋದು, ಏನ್ ಸರ್, ಮತ್ತೆ ವಿಧ ಮಿನಿ ವಿಧಾನಸೌಧ ಆಗ್ತಾ ಇದೆ. ಈಗ ಏನು ಎರಡೇ ಇಟ್ಕೊಂಡು ಪ- ಮತ ಕೇಳ್ತಾ ಇದಾರೆ ಅವ್ರು. ಏನು ಬರೀ ಒಂದು ಬಸ್ ಸ್ಟ್ಯಾಂಡು ಮತ್ತು ಒಂದು ಆಸ್ಪತ್ರೆ. ಆಸ್ಪತ್ರೆಗಳಿಗೆ ಹಂತ ಹಂತವಾಗಿ ಅಭಿವೃದ್ಧಿ ಆಗಿದೆ. ಆ ಅಭಿವೃದ್ಧಿ ಆಗಿರೋದನ್ನ ಈ ಎರಡು ಇಟ್ಕೊಂಡು ಮತ ಕೇಳೋದ್ರಿಂದ ಆಗೋದಿಲ್ಲ ಸರ್. ಅತಿ ಹೆಚ್ಚು ಮತಗಳಿಂದ ಅನ್ನಪೂರ್ಣಮ್ಮ ಅಕ್ಕ ಅವರು ಗೆಲ್ತಾರಂತೇಳಿ ನಾವು ಈ ಮೂಲಕ ಹೇಳಕ್ ಇಷ್ಟಪಡ್ತೀವಿ. ಅದು ಈ ಅತಿ ಹೆಚ್ಚು ತಾರಾನಗರ ಆಗಿರ್ಬೋದು, ಇಡೀ ಸಂಡೂರು ತಾಲೂಕಿನ ಮತಕ್ಷೇತ್ರದಲ್ಲಿ ಅತಿ ಹೆಚ್ಚಾಗಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳಿಂದ ಗೆಲ್ತಾರೆ ಅಂತ ಹೇಳಿ.